ಕನ್ನಡಿಗರೇ ನಮಸ್ಕಾರ. ದೇಶದ ಅರ್ಧಕ್ಕಿಂತ ಹೆಚ್ಚು ಸಂಪತ್ತು ಕೇವಲ 5 ಜನರ ಹತ್ರ ಇದೆ. ದೇಶದ ಎಲ್ಲ ಕಾನೂನುಗಳು ಬಂಡವಾಳಶಾಹಿಗಳಿಗೆ ಹಣ ಹರಿದೋಗೋ ರೀತಿ ಮಾರ್ಪಾಟಾಗ್ತಾ ಇದ್ದಾವೆ. ಬಡವರು ಮತ್ತು ಮಧ್ಯಮ ವರ್ಗ ಮತ್ತು ನಿರ್ಗತಿಕರಿಗೆ ಈ ದೇಶದಲ್ಲಿ ಅವರ ಚೇಲಗಳಾಗಿ ಬದುಕುವಂಥ ಅವಕಾಶಗಳನ್ನೇ ಸೃಷ್ಟಿ ಮಾಡ್ತಾ ಇದೆ ಹೊರತು ಈ ದೇಶ ಸಮಾನ ಅವಕಾಶಗಳನ್ನು, ಸಮಾನವಾಗಿ ಬದುಕುವಂಥ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ವಿಫಲ ಆಗ್ತಾ ಇದೆ. ಇವತ್ತು ನಾನು ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ SK ಪ್ರಭು ಅವರ ಪರವಾಗಿ ಎರಡನೇ ಹಂತದ ಚುನಾವಣಾ ಪ್ರಚಾರ ನಡೆಸಿದೆ. ಇವತ್ತು ಸಂಪನ್ಮೂಲಗಳಾಗಿರ್ಬೋದು, ದೇಶದ ಸಂಪತ್ತಾಗಿರ್ಬೋದು, ಯಾರಿಗೆ ಅರ್ಧ ಆಗ್ತಾ ಇದೆ? ಯಾರು ಅತಿ ಹೆಚ್ಚು ಶ್ರೀಮಂತರಿದ್ದಾರೋ, ಅತಿ ಹೆಚ್ಚು ಲೂಟಿಕೋರರಿದ್ದಾರೋ, ಅತಿ ಹೆಚ್ಚು ಸಂಪನ್ಮೂಲವನ್ನು ದೋಚುತ್ತಾ ಇದ್ದಾರೋ ಅವ್ರ ಕಡೆ ಹೋಗ್ತಾ ಇದೆ. ಕಾನೂನುಗಳು ಯಾರಿಗೋಸ್ಕರ ಮಾರ್ಪಾಟಾಗ್ತಾ ಇದ್ದಾವೆ? ಅವ್ರಿಗೋಸ್ಕರವೇ ಕಾನೂನು ಮಾರ್ಪಾಟಾಗ್ತಾ ಇದೆ. ಇಲ್ಲಿ ಸಮಾನ ಅವಕಾಶಗಳ ಸೃಷ್ಟಿ ಆಗ್ತಾನೆ ಇಲ್ವಲ್ಲ ಎಂಬುದು ನಮ್ಮೆಲ್ಲರ ಇವತ್ತಿನ ದೊಡ್ಡ ಚರ್ಚೆಯ ವಿಷಯ. ಹಾಗಾಗಿ ಬಂಧುಗಳೇ, ಇಂಥ ಅವಕಾಶಗಳು ಸೃಷ್ಟಿಯಾಗಬೇಕು, ನಾವೆಲ್ಲರೂ ಸಮಾನರು, ಸಮಾನವಾದ ಅವಕಾಶಗಳನ್ನು ಪಡ್ಕೋಬೇಕು ಅಂದರೆ ಕರ್ನಾಟಕದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀವು ಮತವನ್ನು ಚಲಾಯಿಸಬೇಕು. ಆಗ ಮಾತ್ರ ಸಮಾನ ಅವಕಾಶಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಾವು ಬಂಡವಾಳಶಾಹಿಗಳಿಗೆ ಕೆಲಸಗಳನ್ನು ಮಾಡಿಕೊಂಡು ಅವರಿಗೆ ಸಲಾ ಮಾಡಿಕೊಂಡು ಜೀವನವನ್ನು ಸಾಗಿಸ್ಬೇಕಾಗತ್ತೆ. ಈಗ ಆಗ್ತಾ ಇರೋದು ಅದೇನೆ. ಅಂಥ ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸುವಂಥ ಕಾಲ ಬಂದಿದೆ. ನಾವು ನೀವು ಸೇರಿ ಸಹಭಾಗಿತ್ವದಲ್ಲಿ ಆಡಳಿತ ಮಾಡುವ ಸರ್ಕಾರವನ್ನು ರಚಿಸುವಂಥ ಕಾಲ ಬಂದಿದೆ. ಎಲ್ಲರಿಗೂ ನಮಸ್ಕಾರ.